ಈ ಬಾರಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಾಜ್ಯ ಪ್ರಶಸ್ತಿ ಸನ್ಮಾನಿತರಾದ ಹಾಸನದ ಕೆ ಈರಪ್ಪ ಅವರನ್ನ ಹಾಸನದ ಜಿಲ್ಲಾಡಳಿತದ ಪರವಾಗಿ ಶ್ರೀಮತಿ ಸತ್ಯಭಾಮ, ಜಿಲ್ಲಾಧಿಕಾರಿಗಳು ಹಾಸನ ಇವರು ಅವರ ಕಚೇರಿಯಲ್ಲಿ ಈರಪ್ಪ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಸುಮಾರು ಐವತ್ತು ವರ್ಷಗಳಿಂದ ದಲಿತ ಸಂಘಟನೆಗಾಗಿ ತಮ್ಮ ಜೀವವನ್ನೇ ಮುಡುಪಾಗಿಟ್ಟು ಸಂಘಟನೆ ಮಾಡ್ತಿರುವ ಈರಪ್ಪನವರ ಹೋರಾಟ ಇಂದಿನ ಜನತೆಗೆ ಸ್ಫೂರ್ತಿಯಾಗಿ ನಿಲ್ಲಲಿ ಹಾಗೂ ಅನಾರೋಗ್ಯದಿಂದ ಬಳಲುತ್ತಿರುವ ಈರಪ್ಪ ಅವರಿಗೆ ಈ ಇಳಿ ವಯಸ್ಸಿನಲ್ಲಿ ಪ್ರಶಸ್ತಿ ಬಂದಿರುವುದು ಇಡೀ ಜಿಲ್ಲೆಗೆ ಸಂದ ಗೌರವ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅವರಿಗೆ ಹಾರ, ಶಾಲು ಹಾಗೂ ಫಲಪುಷ್ಪಗಳನ್ನು ನೀಡುವುದರ ಮೂಲಕ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ bheema vijaya Kannada ದಿನಪತ್ರಿಕೆ ಸಂಪಾದಕರಾದ ನಾಗರಾಜ್ ಹೆತ್ತೂರು, ವಕೀಲರಾದ ಲಕ್ಷ್ಮೀಕಾಂತ್ ಶ್ರೇಷ್ಠ ಹಾಗೂ ಇತರೆ ದಲಿತ ಮುಖಂಡರು ಮತ್ತು ಸಮಾಜ ಸೇವಕರು ಪಾಲ್ಗೊಂಡಿದ್ದರು. ಪ್ರಶಸ್ತಿ ಸ್ವೀಕರಿಸಿ ಕಣ್ಣೀರು ತುಂಬಿಕೊಂಡ ಈರಪ್ಪನವರು ಐವತ್ತು ವರ್ಷ ಸಾಧನೆಯ ಕೆಲಸದ ಪ್ರತಿಫಲ ಪ್ರಶಸ್ತಿ ಮೂಲಕ ಬಂದಿರುವುದು ಬಾಬಾ ಸಾಹೇಬ್ ಅವರಿಗೆ ಶರವಾಗಿ ನಮಿಸುತ್ತೇನೆ ಎಂದು ಹಾಗೂ ಪ್ರಶಸ್ತಿ ಆಯ್ಕೆ ಮಾಡಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ಈ ಗೌರವ ಪ್ರಶಸ್ತಿಯು ಐದು ಲಕ್ಷ ನಗದನ್ನ ಒಳಗೊಂಡಿದ್ದು ಪ್ರಶಸ್ತಿ ಫಲಕವನ್ನ ಕೂಡ ನೀಡಲಾಗುತ್ತದೆ. ಏಪ್ರಿಲ್ ಹದಿನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸುತ್ತಾರೆ. ಜಿಲ್ಲೆಯ ಜನತೆಗೆ ಪ್ರಶಸ್ತಿ ಪಡೆದಿರುವುದಕ್ಕೆ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ.
ರಾಜ್ಯ ಮಟ್ಟದ ಆ, ನಮ್ಮ ಆ, ಈರಯ್ಯ ಅವ್ರಿಗೆ ಆ, ರಾಜ್ಯ ಮಟ್ಟದ ಪ್ರಶಸ್ತಿ ಬಂದಿದೆ, ಅಂಬೇಡ್ಕರ್ ಪ್ರಶಸ್ತಿ ಬಂದಿದೆ. ಸೊ ಅದಕ್ಕೆ ನಮಗೆ ಹೆಮ್ಮೆ ಆಗ್ತಿದೆ. ಆ ಈರಯ್ಯ ಅವ್ರನ್ನ ನಾನು ಹಲವಾರು ಬಾರಿ ಗಮನಿಸಿದ್ದೀನಿ. ಬಹಳ ಒಂದು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಅವ್ರದ್ದು. ಆ, ನಾನು ಸುಮಾರು ಬಾರಿ ಇದು ಯಾಕೆ ನಿಮ್ಗೆ ಹಿಂಗಾಗಿದೆ ಅಂತಂದ್ಬಿಟ್ಟೆಲ್ಲ ಕೇಳಿದೆ. ಅವ್ರು ಹೇಳಿದ್ರಲ್ಲ, ಸುಮಾರು ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಅವರು ಜನಾಂಗಕ್ಕೆ ಜನಾಂಗದ ಮ- ಜನಾಂಗವನ್ನು ಮೇಲ್ತರ್ಲಿಕ್ಕೆ ಬಹಳಷ್ಟು ಅವರು ಹೋರಾಟ ಮಾ- ಅವಿರತವಾಗಿ ಹೋರಾಟ ಮಾಡಿದ್ದಾರೆ. ಆ ವೈಯಕ್ತಿಕವಾಗಿ ನಾನು ಇವರು ಅಂದ್ರೆ ಈರಯ್ಯ ಎಕ್ಸಾಕ್ಟ್ ಆಗಿ ಯಾರು ಅಂತಂದು ನನ್ಗೆ ಇದಿರಲಿಲ್ಲ.
ಗೊತ್ತಿಲ್ಲ.
ಬಹಳಷ್ಟು ಜನ ನೋಡಿ ಬಟ್ ನೋಡ್ತಾ ಬಹಳ ನಮ್ಗೆ ಹೆಮ್ಮೆ ಆಗ್ತಾ ಇದೆ.
ಹೌದು ಮೇಡಮ್.
ಸೊ ನಮ್ಮ ಒಂದು ಸಣ್ಣ ಒಂದು ಇದು ಅಷ್ಟೇ, ನಮ್ಮ ಆ, ನಾಗರಾಜ್ ಅವರು ಹೇಳಿದ್ದಕ್ಕೆ ನಮ್ಗೆ ಅದು ಇದಾಯ್ತು. ಸೊ ಪತ್ರಿಕೆಯಲ್ಲಿ ನೀವು ಎಲ್ಲ ಆ, ಸ್ವಲ್ಪ ಇದಾಗ್ಬೇಕು, ಇವ್ರಿಗೆ ಒಳ್ಳೇದಾಗ್ಲಿ, ಅವರ ಕಷ್ಟ ಸುಖಗಳಿಗೆ ಖಂಡಿತ ನಾವೆಲ್ಲ ಸ್ಪಂದನೆ ಮಾಡೋಣ. ಸೊ ಅವರು ಇದೇ ತರ ಇವಾಗೇನು ಆಗ ಆಗ್ಲಿಕ್ಕಿಲ್ಲ, ಆದ್ರೆ ಈ ತರದ ಜನರು ಎಷ್ಟ್ ಹೆಚ್ಚು ಆಗ್ಲಿ, ನಮ್ಮ ಆ, ಒಂದು ಆ ಕ್ಲಾನ್ ಅಂತೀವಲ್ಲ, ಸೊ ಅದು ಹೆಚ್ಚಾಗ್ಲಿ, ಹಿರಿಯ ಅವ್ರಿಗೆ ಒಳ್ಳೇದಾಗ್ಲಿ. ಆಯುಷು, ಆರೋಗ್ಯ, ಐಶ್- ಐಶ್ವರ್ಯ. ಅದೇ ಮನೆ ಇಲ್ಲ ಅಂದ್ರಲ್ಲ ನೋಡಿ.
ಮನೆ ಇಲ್ಲ ಮೇಡಮ್ ಇವತ್ತಿಗೂ.
ಇವತ್ತಿಗೂ ಮನೆ ಇಲ್ಲ
ಹಾ ಹಾ
ದಯಮಾಡಿ ಆ ಥರದ್ದು ಏನಾದ್ರು ಅವಕಾಶ ಇದ್ರೆ.
ಮೇಡಮ್, ಬಾಡಿಗೆ ಮನೆಯಲ್ಲಿ ಇರೋದು ಮೇಡಮ್.
ಹಾ ಹಾ ನೋಡಿ, ಅದೇ ಅವ್ರ ಮನೆಯವರೆಲ್ಲ ಹೇಳ್ತಿರ್ತಾರೆ, ಏನ್ ಮ- ಎಲ್ಲ ಸಮಾಜ ಸಮಾಜ ಅಂತ ಹೋದ್ರಲ್ಲ, ಎಲ್ಲಿ ಏನು ಅಂತ.
ಮೂರ್ ಜನ ಹೆಣ್ಮಕ್ಳು, ಇವರು ಮನೆಯವರು ಇದ್ದಾರೆ. ಇದುವರೆಗೂ ಬಾಡಿಗೆ ಮನೆ. ಖಂಡಿತ ಮೇಡಮ್.
ಹೌದೌದು.
ಆಯ್ತು, ಏನಾದ್ರೂ ಮಾಡೋಣ.
ತುಂಬಾನೇ ಮಾತಾಡ್ತಾರೆ.
ಏನಪ್ಪ, Ambedkar ಅಭಿವೃದ್ಧಿ ನಿಗಮ.
Thank you madam, thank you.
ಆಯ್ತು ಆಯ್ತು ಆಯ್ತು, ಒಳ್ಳೇದು ಒಳ್ಳೇದು.